ಅಖಂಡ ಮುದ್ದೇಬಿಹಾಳ ತಾಲೂಕಿನ ಹಾಗೂ ಸದ್ಯದ ತಾಳಿಕೋಟಿ ತಾಲೂಕಿಗೆ ಸೇರ್ಪಡೆಯಾದ ಮೂಕಿಹಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಿವಪುರ ಗ್ರಾಮಕ್ಕೆ ಸರಿಯಾಗಿ ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ ಎಂಬುದು ಗ್ರಾಮಸ್ಥರ ಆರೋಪವಾಗಿದೆ. ಈ ಆರೋಪವನ್ನು ನೋಡಿದರೆ ತಾಲೂಕಾಡಳಿತದ ಆಡಳಿತಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಹಗಲು ರಾತ್ರಿ ಲೆಕ್ಕಿಸದೆ ಮಕ್ಕಳ ಸಮೇತವಾಗಿ ಗ್ರಾಮಕ್ಕಿರುವ ಒಂದೇ ಒಂದು ಬೋರ್ವೆಲ್ನಲ್ಲಿ ನೀರಿಗಾಗಿ ಕಾದು ಕಾದು ಜನ ಸುಸ್ತಾಗುತ್ತಿದ್ದಾರೆ. ಈ ಗ್ರಾಮದಲ್ಲಿ ಜನಸಾಮಾನ್ಯರಿಗೆ ಕುಡಿಯಲು ಶುದ್ಧ ನೀರು ಸಿಗುತ್ತಿಲ್ಲ. ಆದರೆ ಸಾರಾಯಿಗಂತೂ ಏನು ಕೊರತೆಯೇ ಇಲ್ಲ. ಇನ್ನು ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಕೊರತೆ ಎದ್ದು ಕಾಣುತ್ತಿದ್ದು, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದು, ಈ ಇಲಾಖೆಯ ಆಡಳಿತ ಎಷ್ಟರ ಮಟ್ಟಿಗೆ ಕೈತಪ್ಪಿದೆ ಎನ್ನುವುದಕ್ಕೆ ತಾಜಾ ಉದಾಹರಣೆ ಈ ಶಿವಪುರ ಗ್ರಾಮದ ನೈಜ ಕತೆ.
ನಮ್ಮಲ್ಲಿ 4 ವರ್ಷ ಆಯ್ತು ರೀ. ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳು ಹಿಡ್ಕೊಂಡು ಒತ್ತ ರಾತ್ರಿ 2ರ್ಲಿಂತ್ರ ಕಳಿಸ್ತೇವ್ರಿ ನೀರಿಗೆ. 10-11 ಗಂಟೆಗೆ ಒಂದು ಪಾಳೆ ಬರ್ತೈತೆ ರೀ. ದನ ಕರ ಇದ್ದವ್ರು ಹೊಳ್ಳಿ ತಂದು ಪಾಳೆ ಕಚ್ಚಿದ್ರೆ ನಾಲ್ಕು ಇಲ್ದ ಮನೆಗೆ ಹೋಗಲ್ಲ ರೀ. ಇದ್ದದ್ದು ಇದು ಒಂದೇ ಬೋರ್ ರೀ. ಉಳ್ಕಿದವ್ರು ಪಂಚಾಯತಿ ಕಡೆಲಿಂತ್ರ ಇರಲಿ, ಮೆಂಬರ್ ಇರಲಿ, ಯಾರೂ ನೀರಿಗೆ ಕೇಳಕ್ಕೆ ಇದು ಇಲ್ರಿ. ಅಷ್ಟ ಏನು ಇಲೆಕ್ಷನ್ ಇರ್ತದ ಅವಾಗ ಇಷ್ಟೇ ಬರೋದು ನೋಡ್ರಿ ಊರಾಗ.
ಕರೆಂಟ್ ಹೋದ್ರೆ?
ಕರೆಂಟ್ ಹೋದ್ರೆ ಹುಚ್ಚಿ ಕುಡಿದ್ರಿ, ಮತ್ತೊಂದೇನು ಇಲ್ಲ.
ಇಲ್ಲಿ ಸ್ಥಳೀಯ ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ ನಿಮ್ಮ ಊರಿಗೆ ಭೇಟಿ ನೀಡಿದ್ರು ಅಂತೇಳಿ ಆಗಲೇ ಸ್ಥಳೀಯ ಗ್ರಾಮಸ್ಥರು ಹೇಳಿದ್ರಿ. ಅವ್ರು MLA ಅವರೆಲ್ಲ ಬಂದಾಗ ಏನು ಹೇಳ್ತಾ ಇದ್ದಾರೆ ನಿಮ್ಮ ಊರು ನೀರಿನ ಬಗ್ಗೆ ಸಮಸ್ಯೆ ಹೇಳಿದಾಗ್ರಿ?
ನೀರಿನ ಬಗ್ಗೆ ಹೇಳಿದ್ರು ಯಾರೂ ಅಲ್ಲಿ ನಿಂದ್ರಂಗಿಲ್ಲ ರೀ. ಅಷ್ಟು ಒಂದೇ ಜಾತಿ ಮಂದಿ ಇದೀವಿ. ಸುಮ್ಮ ಅವಾಗ ಇಷ್ಟು ಮರದಿ ಕೊಡೋದು, ಮನೆಗೆ ಹೋಗುದ್ರಿ. ಮತ್ತು ನಮಗೇನದ ನೀರಿನ ಭಾಳ ಸಮಸ್ಯೆ ನೋಡ್ರಿ.
ರೀ.
ಇಷ್ಟೆಲ್ಲ ಘಟನೆ ನಡೆದು ನಿಮ್ಮೂರ್ದೆಲ್ಲ ಪತ್ರಿಕೆ ಎಲ್ಲ ನ್ಯೂಸ್ನಲ್ಲಿ ಬಂದರೂ ಕೂಡ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಾರೆ ಅನ್ನೋದು ನಿಮ್ಮದು ಆರೋಪ ಆಗಿದೆ.
ಹಾಂ, ಯಾರೂ ಇಲ್ಲ ನೋಡ್ರಿ.
ಎಲ್ಲ ಸಣ್ಣ ಸಣ್ಣ ಹುಡುಗರನ್ನ ನೀರಿಗೆ ಕಳಿಸ್ತೀರಿ.
ಹಾಂ, ಎಲ್ಲ ಸಣ್ಣ ಮಕ್ಕಳು ಹೊಟ್ಟೆ ಎಷ್ಟಂದ್ರೆ 6 ವರ್ಷದ ಹಿಡ್ಕೊಂಡು 5 ವರ್ಷದ ಮಕ್ಕಳು ತಕನು ನೀರಿಗೆ ಬರ್ತಾವೆ ನೋಡ್ರಿ. ಇಲ್ಲಿ ಗಾಡಿ ತೊಗೊಂಡು 6 7 ಕೊಡ ಇಟ್ಕೊಂಡು ನೀರಿಗೆ ಬರ್ತಾರೆ ನೋಡ್ರಿ ಇಲ್ಲಿ.
ನಿಮ್ಮ ಊರಿಗೆ ಅಧಿಕಾರಿಗಳು ಒಟ್ಟ ಇಲ್ಲಿಗೆ ಭೇಟಿ ನೀಡಿಲ್ಲ. ಅದ್ರ ಬಗ್ಗೆ ಅಧಿಕಾರಿಗಳಿಗೆ ನೀವು ಹೇಳಕ್ ಬಯಸ್ತಿರ್ತಾವೆ?
ಏನು ಹೇಳ್ಬೇಕ್ರಿ ಅವ್ರಿಗೆ ಅಧಿಕಾರಿಗಳಿಗೆ?
ಹ್ಞೂ ಅಂತಾರ್ರಿ.
ನಾವು ಹ್ಞೂ ಅಂತಾರೆ ರೀ.
ಹ್ಞೂ ಅಂತಾರ, ಹೊಳ್ಳಿ ನೋಡುದಿಲ್ಲ.
ಅವಾಗ ಏನು ನೀರಿನ ನಮ್ಮ ಸಮಸ್ಯೆ ಅದಂತ ಅವ್ರು ಬರ್ತಾರೆ.
ಇಲೆಕ್ಷನ್ ಟೈಮ್ದಾಗ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ, ಯಾವುದು ಹೊಳ್ಳಿ ನೋಡಂಗಿಲ್ಲ.
ಬರೋದು ಯಾವಾಗ? ಇಲೆಕ್ಷನ್ ಟೈಮ್ದಾಗ ಒಂದೇ ಸಲ ಬರ್ತಾರೆ.
ಮನಿಗೆ ಎರಡು ಹಾಕ್ತಿ
ಓಟಿಗೋಸ್ಕರ ಬರ್ತಾರೆ.
ಹಾಂ, ಓಟಿನ ಸಂಬಂಧ ಬರ್ತಾರೆ.
ಅಂತಾರೆ ಅಪ್ಪ, ಒಂದೇ ಅಲ್ಲ, ಮನೆಗೆ ಎರಡು ನಳ ಹಾಕ್ತಿ ಅಂತಾರ, ಹಿಂದಗಡೆ ಹುಚ್ಚು ಕುಡಿ ಅಂತಾರ.
ಮತ್ತು ನೀರಿಂದು ನಮಗೆಲ್ಲ ತೊಂದರೆ ಅದಂದ್ರೆ ನಾವೇನು ಮಾಡೋನು, ನಿಮ್ಮ ಪೈಖಾನಿದು ನೀರಿಂದು ಆಯ್ತು ಆಶ್ ಬರ್ತೀವಿ ಆಮೇಲೆ ಹಾಕ್ತೀವಿ ಅಂತ ಹೇಳ್ತಾರೆ. ಅವಾಗ ಉದಾಹರಣೆ ನಮ್ಗೆ ಹೇಳೋದು ಇಷ್ಟೇ ರೀ. ಮತ್ತು ಅವ್ರು ಏನು ಮಾಡೋದು ಏನದ ಇದನ್ನೇ ನೋಡ್ರಿ.
ನಿಮ್ಮ ಊರಿಗೆ ನೀರಿನ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಆಗ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ?
ಮತ್ತೊಂದೇನಿಲ್ಲ. ಹಾಂ,
ಅಧಿಕಾರಿಗಳು ಏನ್ ಮಾಡ್ಬೇಕು?
ಏನು ಮಾಡ್ಬೇಕ್ರಿ?
ಅಧಿಕಾರಿಗಳಿಗೆ ಏನ್
ನೀರು ಹಾಕಿಸ್ಬೇಕ್ರಿ, ಬೋರ್ ಹಾಕ್ಸ್ಬೇಕು, ಎಲ್ಲೇನ ಸ್ವಲ್ಪ ಏನಾರ ಮಾಡಿ ಅನುಕೂಲ ಮಾಡಿಕೊಡ್ಬೇಕ್ರಿ.
ಎಲ್ಲ ಊರಿಗೆ
ಹಾಂ, ಎಲ್ಲ ಊರುಗಳ್ಗೆ ಐತ್ರಿ. ಇಲ್ಲಿ ಅಂದ್ರೆ ಎಷ್ಟು ಹೊಳಿ ನೀರು ಅನುಕೂಲ ಅದ್ರಿ.
ಒಳ್ಳೆ ನೀರು ಅನುಕೂಲ ಮಾಡ್ಯಾರ್ರಿ.
ಅದನ್ನು ಮಾಡೋರು ಯಾರೂ ಇಲ್ರಿ.
ನೀರ್ ಒಂದೇ ಅಲ್ಲ ಅಪ್ಪ, ಹೇಳಕ್ ಜಾಗಿಲ್ಲ.
ಅದಕ್ಕೆ ಏನು ಬಿಲ್ಲು ಎದ್ದವೋ ಬಿದ್ದವೋ ನಮಗೆ ಅದು ಗೊತ್ತಿಲ್ಲ.
ಹೆಂಗ್ಸ್ರು ಗಂಡ್ಸ್ರು ಕುಡ್ಕೊಂಡ್ರಂಗಾಗ್ಯದ.
ಒಟ್ಟೆ ನೀರಿನ ಅನುಕೂಲ ಇಲ್ರಿ, ರಗಡ್ ಅದ, ನೀರಿನ ಅನುಕೂಲ ಇಲ್ಲ ನೋಡ್ರಿ
ಒಂದೇ ಅಲ್ಲ.
ಹೊಳಿ
ನಮಗೆ. ಹಾಂ,
ನೀರಿನಂದು ಅನುಕೂಲ ಐತ್ರಿ.
ಅಟ್ಟೆ ಹಾಸಿದಾಗ ಅಟ್ಟೆ ಕೈ ಮುಗಿದ್ ನೋಡು.
ಆ ಹೊಳಿ ನೀರಿಂದ ಅನುಕೂಲ ಮಾಡ್ಬೋದಲ್ರಿ ಅಧಿಕಾರಿಗಳು?
ಮಡ್ಡ ಅಂತಂದ ಅವ್ರ ಮಡ್ಡ ಹಿಡ್ಕೊಂಡು ಇಲ್ಲಿ ಕುಂದ್ರದ್ ಪಾಳ್ಯಾಕ, ಮತ್ತೇನಿಲ್ಲ.
ಮಾಡ್ಬೋದ್ರಿ, ಮತ್ತು ಅವ್ರು ಮಾಡಾಕಿಲ್ಲಲ್ರಿ. ಅದಕ್ಕೇನು ನಾವು ಸಣ್ಣ ಮಕ್ಕಳು ನಮ್ಗೆ ಕೇಳಕ್ಕಾಗಲ್ರಿ. ಕೇಳಿದ್ರು ವಿಚಾರ ಮಾಡಲ್ರಿ ಊರಾಗ.
ಬೇಸಿಗೆ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ನೀರಿನ ಸಮಸ್ಯೆಯಾಗಬಾರದು ಎಂದು ಜಿಲ್ಲಾಡಳಿತ ಸಭೆ ಕರೆಯುತ್ತದೆ. ಆದರೆ ಆ ಸಭೆ ಹೆಸರಿಗಷ್ಟೇ ಸೀಮಿತವೇ? ನಿಮ್ಮ ಸಭೆಯಲ್ಲಿ ನಮ್ಮೂರು ಶಿವಪುರ ಇಲ್ಲವೇ ಎಂದು ಸ್ಥಳೀಯರು ಜಿಲ್ಲಾಡಳಿತ ಹಾಗೂ ಶಾಸಕರ ಆಡಳಿತ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಶಿವಪುರ ಗ್ರಾಮಕ್ಕೆ ನೀರು ಪೂರೈಸಲು ಗ್ರಾಮ ಪಂಚಾಯತ್ ಹಿಡಿದುಕೊಂಡು ಜಿಲ್ಲಾ ಪಂಚಾಯತ್ ಮಟ್ಟದ ಅಧಿಕಾರಿಗಳು ಜನರ ಸಮಸ್ಯೆಗಳನ್ನು ಆಲಿಸಿ ಶುದ್ಧ ಕುಡಿಯುವ ನೀರು ಪೂರೈಸುತ್ತಾರಾ ಕಾದು ನೋಡಬೇಕು.
ನೀರಿನ ಸಮಸ್ಯೆ ಸುಮಾರು 3 ವರ್ಷಗಳಿಂದ ನಿರಂತರ ಐತಿ. ಮೊದಲಿನ ಒಂದು MLAಗಳು ಗಮನಕ್ಕೆ ತಂದೀವಿ, ಆರು ಅವ್ರು ಪ್ರಯತ್ನ ಮಾಡಿದ್ರು, ಅದು ಸಂಪೂರ್ಣ ನೀರಾವರಿ ಆಗಲಿಲ್ಲ. ಮತ್ತು ಈ ನೀರಿನ ಕುಡಿಯೋದು ಏನು ಎಷ್ಟು ಐತೆ ಅಂದ್ರೆ ಒಂದು ಲೈಟ್ ಹೋಗೋದಷ್ಟೇ ತಡ, ಊರಾಗ ನೀರು ಅದು ಇರಲಿಲ್ಲ, ಬೇರೆ ಏನೋ ಕುಡಿಬೇಕು ಬಾಯಲ್ಲಿ ಹೇಳ್ಬಾರ್ದು, ಅಷ್ಟು ಗಂಭೀರ ಐತಿ ಪರಿಣಾಮ ನಮ್ಮೂರಲ್ಲಿ. ಪ್ರತಿಯೊಬ್ಬರ ಗಮನಕ್ಕೂ ತಂದಿದ್ದೀವಿ. ಇವಾಗ ಈ ಒಂದೆರಡು ತಿಂಗಳ ಮುಂಚೆ ಸಹಾಯವಾಣಿ ಅಂತ ಮಾಡಿದ್ರು ಗೌರ್ಮೆಂಟ್ನವರು. ಆ ಸಹಾಯವಾಣಿ ಫೋನ್ ಮುಖಾಂತರ ನಾನು ಮಾತಾಡಿದ್ದೀನಿ. ಅದೇ ರೀತಿ ನಾನು ಒಂದು 4 ಜನ ಕರ್ಕೊಂಡೋಗಿ ಪಂಚಾಯತಿಲಿ ಅರ್ಜಿ ಕೂಡ ಕೊಟ್ಟಿದ್ದೀನಿ, ನಮ್ಮೂರಲ್ಲಿ ನೀರಿನ ಸಮಸ್ಯೆ ಇದೆ, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಒಂದು ಕೈ ಜೋಡಿಸಿ ನೀರಿನ ವ್ಯವಸ್ಥೆ ಮಾಡಿರಿ ಅಂತ. ಅವ್ರು ಹೇಳಿದ್ದು ಅಂದರೆ PDO ಅವರು ಹೇಳಿದ್ರು, ನಮಗೆ ಹೇಳಿದ್ದು ನಾವು ನೀರಿನ ಎಲ್ಲ ನಾವು ರಿಪೋರ್ಟ್ ಕೊಟ್ಟಿದ್ದೀವಿ, ಈ ಥರ ಸಮಸ್ಯೆ ಇದೆ, ಈ ಗ್ರಾಮ ಪಂಚಾಯತಿ ಎಲ್ಲ ಕಡೆ ಇದೆ, ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಬಟ್ ಅದರಿಂದ ನಮ್ಗೆ ರೆಸ್ಪಾನ್ಸ್ ಬಂದಿಲ್ಲ. ಜಾತ್ರೆ ಟೈಮ್ನಲ್ಲಿ ಒಂದೆರಡು ಟ್ಯಾಂಕರ್ ಅದು ಊರಿನವರು ತಮ್ಮ ಸ್ವಂತ ತಿಳುವಳಿಕೆಯಿಂದ ಬಿಟ್ಟಿದ್ದು. ಹಾಗೂ ಈ ಏನು ತೋಟದವ್ರು ಅದಾರಲ್ಲ, ಅವರ ಒಂದು ಪುಣ್ಯ ನಮ್ಮೂರಲ್ಲಿ, ಅವ್ರು ಅವ್ರಿವ್ರು ಅಂತಲ್ಲ, ಎಷ್ಟು ತೋಟದಾರ ಅದಾರ ಎಲ್ಲರಿಗೂ ಒಂದೊಂದು ನೀರಿನ ಪುಣ್ಯ ಭಾಳ ಕಟ್ಕೊಂಡಾರೆ. ಅವ್ರು ಇರಲಿಲ್ಲ ಅಂದ್ರೆ ಎಷ್ಟೋ ಜನ ನೀರಿಲ್ಲಾರ ಸಾಯೋ ಪರಿಸ್ಥಿತಿ ಐತ್ರಿ.
ಇದು ಭಾಳ ಗಂಭೀರವಾದ ಪರಿಸ್ಥಿತಿ ಐತಿ. ಈ MLA ಅವರು ಈ ಚುನಾವಣೆ ಮುಗಿದ ಮೇಲೆ ಅಂತೂ ಬಂದಿಲ್ಲ. ಮುಂಚೆ ಅಂದರೂ ಬೇರೆ MLA ಇದ್ದರು, ಅವರು ಏನು ಪ್ರಯತ್ನ ಮಾಡೋಕೆ ಒಂದು ನಳ ಹಾಕ್ಸಿದ್ರು, ಅಲ್ಲಿ ಒಂದು ಕಾಡಸಲ್ಲಿ ಬಲ್ಲಿ. ಅದು ಬಿಟ್ಟರೆ ಅವರು 100% ಅದಕ್ಕೆ ಎಫರ್ಟ್ ಹಾಕಿಲ್ಲ ಅಂತ ಹೇಳ್ತೀನಿ. ಬಟ್ ಅವ್ರು ಪ್ರಯತ್ನ ಮಾಡಿದರು, ಇವರು ಇನ್ನೂವರೆಗೂ ಬಂದಿಲ್ಲ. ಇವರು ಮಾಡಬೇಕು ಅನ್ನೋದು ನಮ್ಮೊಂದು ಈ ಗ್ರಾಮಸ್ಥರಿಂದ ದೊಡ್ಡ ಸಮಸ್ಯೆ ಇದು ಒಂದು. ಇದು ಮಾಡಿದ್ರೆ ಭಾಳ ಪುಣ್ಯ ಬರ್ತೈತಿ. ಅದನ್ನು ಅವ್ರ ಹೆಸರು ಹೇಳ್ಕೊಂಡು ನಾವು ನೀರು ಕುಡಿತೀವಿ ಅಂತ ಹೇಳ್ತೀನಿ ಈ ಸಂಬಂಧದಲ್ಲಿ, ಮತ್ತೇನಿಲ್ಲ. ದಯವಿಟ್ಟು ಈ ನಿಮ್ಮ ಏನು ಮಾಧ್ಯಮ ಇದಾರಲ್ಲ, ಮಾಧ್ಯಮದವರು ಈ ನ್ಯೂಸನ್ನು ಆದಷ್ಟು ಸ್ಪ್ರೆಡ್ ಮಾಡಿ ನಮ್ಮ ಊರಿನ ಈ ಜ್ವಲಂತ ಸಮಸ್ಯೆಯನ್ನು ನಿವಾರಿಸಬೇಕು. ಬಹಳ ಸಮಸ್ಯೆ ಐತಿ ಈ ನೀರಿಂದು. ಎಷ್ಟು ಸಮಸ್ಯೆ ಐತಿ ಅಂದ್ರೆ, ಇವಾಗ ಕರೆಂಟ್ ಬಂದೈತಿ, ಒಂದು ನೈಟು 24 ಅವರ್ಸ್ ನೀರಿನ ಪಾಳೆ ಇರ್ತೈತಿ ರೀ. ಎಷ್ಟು ಎಷ್ಟು ಗಂಭೀರ ಐತಿ ಅಂದ್ರೆ, ಒಂದು 1 ಅವರ್ ಲೈಟ್ ಹೋದ್ರೆ ಜಗಳನ ಆತವ್ರಿ. ನೀರು ನಾ ನೀನು ಜಗಳ ಹೊಡೆದಾಡಿದಾರ, ಎಲ್ಲ ಥರನೂ ಆಗಿದೆ. ಆದೊಡ್ಡ ಸಮಸ್ಯೆ ಒಂದು ಸಮಸ್ಯೆ ನೂರಾರು ಸಮಸ್ಯೆಗಳ ದಾರಿ ಆಗೈತಿ. ಅದಕ್ಕೆ ದಯವಿಟ್ಟು ಈ ನೀರಿನ ಸಮಸ್ಯೆ ಹೋಗಲಾರ್ಸಂಗೆ ಈ ಶಾಸಕರ ಗಮನಕ್ಕೂ ಹಾಗೂ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೂ ತಂದು ಇದನ್ನು ನಿವಾರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ವರ್ಷ ಆದ್ರೆ ಅಷ್ಟು ಅನ್ಸಿದ್ದಿಲ್ಲ, ಈ ವರ್ಷ ಬುಲೆಟ್ ಆಗ್ಯದ ನೋಡಿ.
ಹ್ಞೂ. ಬರಗಾಲ ಮಧ್ಯೆ ಮತ್ತೆ ಇಷ್ಟು ಸಮಸ್ಯೆನ.
ನೀರೇ ಇಲ್ಲಿ.
ನಿಮ್ಮ ಇಡೀ ಊರಿಗೆ ಕುಡಿಯಾಕ ಅದು ಒಂದೇ, ಅದು ಬಿಟ್ರೆ
ಅದು ಒಂದೇ ನಳ ರೀ. ಅದು ಒಂದು ಹೋಯ್ತಂದ್ರೆ ಕುಡಿಯಕ್ಕೆ ಮತ್ತೆ ಹೊಲ್ಗಳು ತ್ವಾಟ ಇದ್ದಲ್ಲೇ ಹೋಗ್ಬೇಕು ಊರಿಗೆ,
ನಾವು ನೋಡಿ ಇಲ್ಲೇ ಅಡ್ಡಾಡ್ತಿರ್ತೀವಿ.
ಹ್ಞೂ.
ಇಲ್ಲಂದ್ರೆ ಇಲ್ಲ.
ಕೆರೆ ಏನಾರು ಇದೆಯಾ ಇಲ್ಲಿ?
ಏನು ಕೆರೆ ಇಲ್ಲ, ಬಾರಿ ಇಲ್ಲ.
ಹ್ಞೂ.
ಮತ್ತೆ ಹೊಲ್ದವ್ರು ಬಂದು ಕುಡಿದ್ರೆ ಕುಡಿಬೇಕು, ಇಲ್ಲ ಮತ್ತೆ ನಾವು ಉಸಿನೇ ಕುಡಿಬೇಕು ಎಲ್ಲರ.